ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Rajasthan Royals ಅಂತಲೇ ಹೇಳ್ಬೋದು. ಸೆಕೆಂಡ್ ರೌಂಡಲ್ಲಿ ನಮ್ಮ RCB ಇವತ್ತು ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು ರಾಜಸ್ಥಾನ್ ಜೊತೆಗೆ, ಅದು ಕೂಡ 7:30ಕ್ಕೆ. ಅದು ಎಲ್ಲ ಆಗ್ತಾ ಇದ್ದದ ರೀತಿ ನಮ್ಮ RCB ಎಷ್ಟು ಈ ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ. ಕೆಳಗೆ ಇರುವಂಥ ಮುಂಬೈ ಟೀಮ್ ಕೂಡ ಮೇಲ್ಗಡೆ ಬರ್ತಾರೆ, ಟಾಪ್ 3ಗೆ ಬಂದು ಮುಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಮ್ಯಾಚ್ ಎಷ್ಟು ನಮ್ಮ RCB crucial ಆಗುತ್ತೆ ವಿನ್ ಆಗೋದು, ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಇವತ್ತು ನಮ್ಮ RCB ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ನ ಪ್ರಿವ್ಯೂ ಅಲ್ಲಿ ಇನ್ನೆಲ್ಲ ಚರ್ಚೆ ಮಾಡೋಣ ಅಂತ ಹೇಳಿದ್ರೆ, ಮೊದಲದಾಗಿ playing 11 analysis, win prediction, pitch report ಯಾವ ರೀತಿ ಇದೆ, ಪಿಚ್ ಎಲ್ಲೆಲ್ಲ ಆಗ್ತಾ ಇದೆ ಅಂತ ನೋಡೋದಾದರೆ, ಮತ್ತು ಯಾವ ಟೀಮ್ ಇವತ್ತು ಸ್ಟ್ರಾಂಗ್ ಹಾಕೊಂಡಿದೆ ಎಲ್ಲವನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲಾಗಿ ನೋಡ್ತಾ ಇದೆ ವೆನ್ಯೂ. ಎಸ್, ನಮ್ಮ RCB ಎಲ್ಲ ಆಟ ಆಡ್ತಿದೆ ಇವತ್ತಿನ ಮ್ಯಾಚ್ ಅಂತ ಕೇಳಿದ್ರೆ, ನಮ್ಮ RCB home ground ಆಗಿರುವಂಥ M Chinnaswamy stadium. S, M Chinnaswamy stadium ಅಂತ ಬಂದರೆ 100% ಟಾಸ್ ಕ್ರೂಷಲ್ ಆಗೋದು ಅಂತ ಹೌದು. ಇಲ್ಲಿ ಅವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ಗಿಂತ ಹೆಚ್ಚಿನದಾಗಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ. ಟಾಸ್ ವಿನ್ ಆದವರೇ 70 to 80% match win ಆಗೋದಂತ ಹೌದು. ಏನಾದರೂ ಅಕಸ್ಮಾತ್ ಅಲ್ಲೊಂದು ಇಲ್ಲೊಂದು ಮ್ಯಾಚ್ ಅಷ್ಟೇ ಬಿಟ್ಟರೆ, ಏನಾದರೂ ಡಿಫೆಂಡ್ ಮಾಡ್ಕೊಳ್ಳೋದಾದರೂ ಕೂಡ 200 ಪ್ಲಸ್ ರನ್, 220 ರನ್ ಹತ್ತತ್ರ ಹೊಡೆದ್ರೆ ಮಾತ್ರ ನಮ್ಮ ಈ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗೋದು. ಏನಾದರೂ ಅಕಸ್ಮಾತ್ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ 190ರಿಂದ 200 ರನ್ ಹೊಡಿಲೇಬೇಕು ಇಲ್ಲಿ ಡಿಫೆನ್ಸ್ ಮಾಡ್ಕೊಳ್ಳೋದಾದರೆ. ಡಿಫೆನ್ಸ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಅಂದರೆ ಕಷ್ಟ. ಈಸಿಯಾಗಿ ಸೆಕೆಂಡ್ ಬ್ಯಾಟಿಂಗ್ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆ ಹೋಗ್ತಾರೆ. ಚೇಸಿಂಗ್ ಮಾಡಿದವರು ಅಂತೂ 100% ವಿನ್ ಆಗೋದಂತೂ ಹೌದು. ಅಲ್ಲೊಂದು ಇಲ್ಲೊಂದು ಮ್ಯಾಚಸ್ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಕೂಡ ಚೇಸಿಂಗ್ ಹೆಚ್ಚಿನದಾಗಿ ಹೆಚ್ಚಿನದಾಗಿ ವಿನ್ ಪರ್ಸೆಂಟೇಜ್ ಕೂಡ ಚೇಸಿಂಗ್ ಕಡೆನೇ ಇರೋದು ಹೆಚ್ಚು. ಅದಕ್ಕೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದಂತ ಹೌದು. ನಮ್ಮ RCB ಕಡೆ ಅಂತೂ ಇವತ್ತಿನ ಫಿಲ್ ಸಾಲ್ಟ್ ಅವರು 100% ಪರ್ಫಾರ್ಮೆನ್ಸ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅವ್ರು ನಿಂತು ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತು ರಾಜಸ್ಥಾನ್ ಕಡೆ ಬರ್ತಾ ಇದ್ದೆ ಯಶಸ್ವಿ ಜೈಸ್ವಾಲ್ ಅವರು ಕನ್ಸಿಸ್ಟೆನ್ಸಿಯಾಗಿ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಜೈಸ್ವಾಲ್ ಅವರು ಅದೇ ರೀತಿಯಾಗಿ ವೈಭವ್ ಸೂರ್ಯವಂಶಿ, ಎಸ್ ಯಂಗ್ಸ್ಟರ್ ಅವರು. ಇವತ್ತು ಸಂಜು ಸ್ಯಾಮ್ಸನ್ ಅವರು ನನ್ನ ಪ್ರಕಾರ ಇವತ್ತು ಸ್ಥಾನ ಇಲ್ಲ. ರಿಯಾನ್ ಪರಾಗ್ ಅವರು ನನ್ನ ಪ್ರಕಾರ ಕ್ಯಾಪ್ಟನ್ ಆಗಿರ್ತಾರೆ. ನಿತೀಶ್ ರಾಣಾ ಅವ್ರನ್ನ ಅಪ್ the order promote ಮಾಡಿದರೆ ರಾಜಸ್ಥಾನ್ಗೆ ಸ್ಕೋರಿಂಗ್ ಆಪ್ಷನ್ ಹೆಚ್ಚಾಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ರಾಜಸ್ಥಾನ್ ಯಾವ ರೀತಿ ಪ್ಲೇಯಿಂಗ್ 11 ಮಾಡ್ಕೊ ಬರುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ. ನನ್ನ ಪ್ರಕಾರ ಸೇಮ್ ಪ್ಲೇಯಿಂಗ್ 11 ಜೊತೆನೇ ಬರುತ್ತಾರೆ ಅಂತ ಅನ್ನಿಸ್ತಾ ಇದೆ ರಾಜಸ್ಥಾನ್ ರಾಯಲ್ಸು. ಮತ್ತು ಏನಪ್ಪ ಅಂತೇಳಿ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ನಮ್ಮ RCB ಇವತ್ತು ಏನೋ ಒಂಥರ ಗಟ್ ಫೀಲಿಂಗ್ ಹೇಳ್ತಾ ಇದೆ ಗೈಸ್. ಲಿಟ್ರಲಿ ನಮ್ಮ RCB ಇವತ್ತೇನೋ ಒಂದು ಹೋಮಲ್ಲಿ ಏನಾದರೂ ವಿಜಯ ಸಾಧಿಸುತ್ತೆ ಅಂತ. ಆದರೂ ಕೂಡ ರಾಜಸ್ಥಾನ್ ಟಾಸ್ 100% ಕ್ರೂಷಲ್ ಆಗುತ್ತೆ. ಇದನ್ನು ಸಾವಿರ ಸಲ ತಿಳ್ಕೊಳ್ಳಿ. ಟಾಸ್ ಏನಾದರೂ ರಾಜಸ್ಥಾನ್ ವಿನ್ ಆದರೆ ನನ್ನ ಪ್ರಕಾರ ರಾಜಸ್ಥಾನಕ್ಕೆ ಹೆಚ್ಚಿನದಾಗಿ ಅಡ್ವಾಂಟೇಜ್ ಇರುತ್ತೆ. ನಮ್ಮ RCB batting ಯಾವ ರೀತಿ ಆಟ ಆಡುತ್ತೋ ಅದ್ರ ಮೇಲೆ ತಗೊಂಡಿರತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡು, ವಿನ್ ಪ್ರಿಡಿಕ್ಷನ್ ಕೊನೆಯಲ್ಲಿ ಹೇಳ್ತಾನೆ ಯಾರು ವಿನ್ ಆಗ್ಬೋದು ಇವತ್ತಿನ ಮ್ಯಾಚ್ ಅಂತ. ಮೊದಲದಾಗಿ ಪ್ಲೇಯಿಂಗ್ 11 ಕಡೆ ಬಂದರೆ, ಎಸ್, ರಾಜಸ್ಥಾನ್ ರಾಯಲ್ಸ್ನ ಪ್ಲೇಯಿಂಗ್ 11 ಬಂದರೆ ಜೈಸ್ವಾಲ್ ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡ್ತಾರೆ.
ನಂಬರ್ 3ಯಲ್ಲಿ ನಿತೀಶ್ ರಾಣಾ ಅವರು. ಸಂಜು ಸ್ಯಾಮ್ಸನ್ ಅವರು ತಪ್ಪನ್ನು ನನ್ನ ಪ್ರಕಾರ ಇಲ್ಲ ಅಂತ ಹೇಳಿದ್ರೆ ಸೂರ್ಯವಂಶಿ ಅವರು, ವೈಭವ್ ಸೂರ್ಯವಂಶಿ ಅವ್ರ ಜೊತೆಗೆ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ನಿತೀಶ್ ರಾಣಾ, ನಂಬರ್ 4ಅಲ್ಲಿ ರಿಯಾನ್ ಪರಾಗ್, ನಂಬರ್ 5ತಲ್ಲಿ ಶಿಮ್ರಾನ್ ಹೆಟ್ಮಯರ್, ನಂಬರ್ 6ತಲ್ಲಿ ಧ್ರುವ್ ಜುರೆಲ್, ನಂಬರ್ 7ತಲ್ಲಿ ಶುಭಮ್ ದುಬೆ, ನಂಬರ್ 8ತಲ್ಲಿ ವನಿಂದು ಹಸರಂಗ, ನಂಬರ್ 9ತಲ್ಲಿ ಜೋಫ್ರಾ ಆರ್ಚರ್, ನಂಬರ್ 10ತಲ್ಲಿ ತುಷಾರ್ ದೇಶಪಾಂಡೆ, ನಂಬರ್ 11ತಲ್ಲಿ ಸಂದೀಪ್ ಶರ್ಮಾ, 12th man army ಆಗಿ ಮತೀಶ ತೀಕ್ಷ್ಣ ಅವರು ಇರ್ತಾರೆ ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11 ಅಂತ ಅನ್ನಿಸ್ತಾ ಇದೆ ರಾಜಸ್ಥಾನ್ ರಾಯಲ್ಸ್. ಅದೇ ರೀತಿ ಇವಾಗ ನಮ್ಮ RCBದು ಬಂದರೆ ಫಿಲ್ ಸಾಲ್ಟ್ ಅವರ ಜೊತೆಗೆ ವಿರಾಟ್ ಕೊಹ್ಲಿ ಅವರು 100% ಓಪನಿಂಗ್ ಮಾಡ್ತಾರೆ. ನಂಬರ್ 3ಅಲ್ಲಿ ದೇವದತ್ ಪಡಿಕಲ್, ನಂಬರ್ 4ಅಲ್ಲಿ ರಜತ್ ಪಾಟೀದಾರ್, ನಂಬರ್ 6ತಲ್ಲಿ ಜಿತೇಶ್ ಶರ್ಮಾ, ನಂಬರ್ 7ತಲ್ಲಿ ಟಿಮ್ ಡೇವಿಡ್, ನಂಬರ್ 8ತಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9ತಲ್ಲಿ ರೊಮೇಯೋ ಶೆಫರ್ಡ್ ಅವರು, ನಂಬರ್ 10ತಲ್ಲಿ ಜೋಶ್ ಹೆಜಲ್ವುಡ್, ನಂಬರ್ 11ತಲ್ಲಿ ಯಶ್ ದಯಾಲ್, ನಂಬರ್ 12ತಲ್ಲಿ ನನ್ನ ಪ್ರಕಾರ ಸುಯಶ್ ಶರ್ಮಾ ಅವರು 100% ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಭುವನೇಶ್ವರ್ ಕುಮಾರ್ ಒಂಥರ ಪೇಸರ್ಸ್, 4 ಜನ ಪೇಸರ್ಸ್, ಜೆನ್ಯೂನ್ ಪೇಸರ್ಸ್ ಜೊತೆ ನಮ್ಮ RCB ಹೋಗೋದಂತ 100% ಹೌದು. ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್, ಯಶ್ ದಯಾಲ್, ಅದೇ ರೀತಿಯಾಗಿ ಶಿಫೆನ್ ರುದರ್ಫೋರ್ಡ್ ಜೊತೆ ನಮ್ಮ RCB ಹೋಗೋದಂತ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಪೇಸರ್ ಜೊತೆಗೆ ನಮ್ಮ RCB ಹೋಗುತ್ತೆ. ಒಂದು ಅಡಿಷನಲ್ ಸ್ಪಿನ್ನರ್ ಸುಯಶ್ ಶರ್ಮಾ, ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ ಮೇನ್ ಸ್ಪಿನ್ನರ್ ಹಾಕೊಂಡು ನಮ್ಮ RCB playing 11 ಚಾನ್ಸಸ್ನ ಕ್ರಿಯೇಟ್ ಮಾಡ್ತಾರೆ. ಇವತ್ತು ನನ್ನ ಪ್ರಕಾರ ಎಕಾನಮಿಕಲ್ ಬೌಲರ್ ಹಾಕೊಂಡು ಭುವನೇಶ್ವರ್ ಕುಮಾರ್ 100% ಇರ್ತಾರೆ. ಆದರೂ ಕೂಡ ನಮ್ಮ RCB home ground ಆಗಿರೋದ್ರಿಂದ, RCB home ground ಅಂತ ಬಂದರೆ ಲತ್ತೆ ಹೊಡೆಯೋದು ಹೆಚ್ಚು ನಮ್ಮ RCB ಪ್ಲೇಯರ್ಸ್ಗಳಿಗೆ. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಯಾವ ರೀತಿ ಆಗತ್ತೆ ಅಂತ ನಂಬಲಿಕ್ಕೆ ಬರಲ್ಲ. ನಮ್ಮ RCB ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ 100% ಇವತ್ತಿನ ಪ್ರಿಡಿಕ್ಷನಲ್ಲಿ 100% ನಾ ಇವತ್ತು ಹೇಳ್ತೇನೆ, ನಮ್ಮ RCB ಇವತ್ತು ವಿನ್ ಆಗುತ್ತೆ. ಕೊಹ್ಲಿ ಅವರು ಕೊನೆ ತನಕ ನಿಂತಾಟಾಡ್ತಾರೆ ಬ್ಯಾಟಿಂಗಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ನಿಮ್ಗೆ ಅನ್ಸುತ್ತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಚಾನಲ್ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.